ಕೊಡಗು ಜಿಲ್ಲೆಯಲ್ಲಿ ಕೆಲವು ಅರಣ್ಯ ಅಧಿಕಾರಿಗಳು ವ್ಯಾಪಕ ಭ್ರಷ್ಟಾಚಾರದಲ್ಲಿ ತೊಡಗಿಸಿಕೊಂಡಿದ್ದು, ಇದರಿಂದಾಗಿ ಮಹತ್ವದ ಯೋಜನೆಗಳು ನೆಲಕಚ್ಚುತ್ತಿರುವುದಲ್ಲದೆ ಪ್ರಗತಿ ಸಾಧ್ಯವಾಗುತ್ತಿಲ್ಲ. ಜೊತೆಗೆ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಜ್ವಲಂತ ಸಮಸ್ಯೆಗಳು ಹಾಗೆ ಉಳಿದುಕೊಂಡಿವೆ ಎಂದು ರಾಜ್ಯ ವನ್ಯಜೀವಿ ಮಂಡಳಿ ಸದಸ್ಯ ಸಂಕೇತ್ ಪೂವಯ್ಯ ಆರೋಪಿಸಿದ್ದಾರೆ. ಮಡಿಕೇರಿಯಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಸಂಕೇತ್, ಅರಣ್ಯ ಅಧಿಕಾರಿಗಳ ಭ್ರಷ್ಟಾಚಾರವನ್ನು ಪತ್ತೆ ಹಚ್ಚಲು ಸರ್ಕಾರವು ತನಿಖಾ ಸಮಿತಿಯೊಂದನ್ನು ರಚಿಸಬೇಕೆಂದು ಆಗ್ರಹಿಸಿದರು. ಕೊಡಗಿಗೆ ವರ್ಗವಾಗಿ ಬರುವ ಕೆಲವು ಅಧಿಕಾರಿಗಳು ಸೋಮಾರಿಗಳಾಗಿ ಕಾಲಹರಣ ಮಾಡುತ್ತಾರೆ.
ನಾವು ಈ ಇದಕ್ಕೆ ಕಡಿವಾಣ ಹಾಕ್ತಕ್ಕಂಥ ನಿಟ್ಟಿನಲ್ಲಿ ಮೊದಲನೇ ಹೆಜ್ಜೆ ಹಾಕದೇ ಇದ್ರೆ ಮೊದಲನೇ ಹೆಜ್ಜೆ ಹಾಕದೇ ಇದ್ರೆ ಇದೇ ಮುಂದುವರಿತಾ ಹೋಗ್ತದೆ ಇನ್ನು ಇಪ್ಪತ್ತೈದು ವರ್ಷ. ಆದ್ರಿಂದ ಪೊನ್ನಣ್ಣನವರು ಇದಕ್ಕೆ ಖುದ್ದು ಅವರು ಎಲ್ಲೆಲ್ಲಿ ನಮಗೆ ದೂರುಗಳು ಬರ್ತದೆ, ಈಗ ದೂರುಗಳು ಬರಕ್ಕೆ ಶುರುವಾಗಿರೋದು ನಮಗೆ. ಈಗ ದೂರುಗಳು ಬಂದಂಥ ಸಂದರ್ಭದಲ್ಲಿ ನಾವು ಖುದ್ದು ಹೋಗಿ ನೋಡ್ತಾ ಇದ್ದೇವೆ. ಇದಕ್ಕೆ ನಾವು ಸರಿಯಾದಂಥ ರೀತಿಯಲ್ಲಿ ಕ್ರಮ ಕೈಗೊಳ್ಳೋದು ಮಾತ್ರ ಅಲ್ಲ, ಮುಂದಕ್ಕೆ ಇದು ನಡೀದೇ ಇರ್ತಕ್ಕಂಥ ನಿಟ್ಟಿನಲ್ಲಿ ಕಠಿಣವಾದಂಥ ಕಾನೂನುಗಳನ್ನು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸವನ್ನು ಮಾಡಬೇಕಾದಂಥ ಅವಶ್ಯಕತೆ ಇದೆ. ಅಂತಂದ್ರೆ ಯಾಕೆಂತ ಹೇಳಿದ್ರೆ, ನೀವೇ ಈಗ ಹೇಳಿದ್ರಿ, ಒಂದು ಸಮಸ್ಯೆ ಇರ್ತಕ್ಕಂಥದ್ದನ್ನ ನಾವು ಒಪ್ಕೊಳ್ಳದೇ ಇದ್ರೆ ನಾವು ಒಪ್ಕೊಳ್ಳದೇ ಇದ್ರೆ ಅದಕ್ಕೆ ಪರಿಹಾರ ನಾವು ಕಂಡುಕೊಳ್ಳೋಕ್ಕಾಗೋದಿಲ್ಲ. ಆದ್ರಿಂದ ಒಬ್ಬ ಪಾರದರ್ಶಕವಾಗಿರ್ತಕ್ಕಂಥ ಭ್ರಷ್ಟಾಚಾರವನ್ನು ವಿರೋಧ ಮಾಡ್ತಕ್ಕಂಥ ಶಾಸಕ ನಮ್ಗೆ ಇರೋದ್ರಿಂದ, ಈ ಭಾಗದಲ್ಲೂ ಕೂಡ ಅಂಥದ್ದೇ ಒಬ್ಬ ಶಾಸಕರು ನಮಗೆ ಮಡಿಕೇರಿ ಭಾಗದಲ್ಲೂ ಕೂಡ ಇರೋದ್ರಿಂದ, ನಮಗೆ ಮೊಟ್ಟ ಮೊದಲನೇ ಬಾರಿಗೆ ಇದಕ್ಕೆ ವೈಜ್ಞಾನಿಕವಾಗಿ ತನಿಖೆ ಮಾಡಿ ಯಾರು ತಪ್ಪಿತಸ್ಥರಿದ್ದಾರೆ ಅವರಿಗೆ ಸರಿಯಾದಂಥ ಶಿಕ್ಷೆಯನ್ನು ಕೊಡಿಸ್ತಕ್ಕಂಥದ್ದು, ಮತ್ತೆ ಮುಂದಕ್ಕೆ ಈ ರೀತಿ ಆಗದೇ ಇರ್ತಕ್ಕಂಥ ನಿಟ್ಟಿನಲ್ಲಿ ಅಥವಾ ಯಾರು ಇದನ್ನು ಮಾಡೋದಕ್ಕೆ ಧೈರ್ಯ ಮಾಡದೇ ಇರ್ತಕ್ಕಂಥ ನಿಟ್ಟಿನಲ್ಲಿ ಕಾನೂನು ಕ್ರಮಗಳನ್ನು ನಮ್ಮ ತಗೊಳ್ಳೋದು ಮಾತ್ರ ಅಲ್ಲ, ಈ ಅಮೆಂಡ್ಮೆಂಟ್ಗಳನ್ನ ನಾನು ನಿಮ್ಗೆ ಏನು ಹೇಳಿದೆ, ಈ ಅಮೆಂಡ್ಮೆಂಟ್ ಯಾಕಂದ್ರೆ ಪಾಲಿಸಿ is very important, ಅದನ್ನು ಮಾಡ್ತಕ್ಕಂಥ ಕೆಲಸವನ್ನು ಕೂಡ ನಾವು ಅತ್ಯಂತ ಪ್ರಾಮಾಣಿಕವಾಗಿ ಮಾಡ್ತೇವೆ ಅಂತ ಹೇಳ್ತಕ್ಕಂಥ ಒಂದು.
ಕೆಲಸ ಮಾಡಲು ಆಸಕ್ತಿ ಇಲ್ಲದವರು ದಯವಿಟ್ಟು ಕೊಡಗು ಬಿಟ್ಟು ಹೋಗಿ ಎಂದು ಮನವಿ ಮಾಡಿದ ಅವರು, ಆನೆ ಹುಲಿಗಳ ದಾಳಿಯಾದಾಗಲೂ ಇಂತಹ ಅಧಿಕಾರಿಗಳಿಂದ ಏನೂ ಸ್ಪಂದನೆ ಇಲ್ಲ ಎಂದು ಕಿಡಿಕಾರಿದರು. ಬಿರುನಾಣಿ ಭಾಗದಲ್ಲಿ ಉಪಟಳ ನೀಡುತ್ತಿದ್ದ ಹುಲಿಯನ್ನು ಸೆರೆ ಹಿಡಿಯಲು ಶಾಸಕರು ಅನುಮತಿ ನೀಡಿ ಎರಡು ತಿಂಗಳಾದರೂ ಅಧಿಕಾರಿಗಳು ಮೌನವಾಗಿದ್ದಾರೆ. ಇಂತಹ ಸಮಸ್ಯೆಗಳ ಹಿನ್ನೆಲೆಯಲ್ಲಿ ವನ್ಯಜೀವಿ ಸೆರೆ ಕಾರ್ಯಾಚರಣೆಗೆ ವಿಶೇಷ ದಳ ರಚಿಸುವ ಅಗತ್ಯವಿದೆ. ಕಳೆದೆರಡು ವರ್ಷಗಳಿಂದ ಕಂದಕ, ಸೋಲಾರ್ ಬೇಲಿ, ಗಿಡ ನೆಡುವ, ಬ್ಯಾರಿಕೇಡ್ ಹಾಕುವ ಮತ್ತು ದುರಸ್ತಿ ಮಾಡುವ ನೆಪದಲ್ಲಿ ಕೋಟ್ಯಾಂತರ ರೂಪಾಯಿ ಲೂಟಿಯಾಗಿದೆ. ಇಂತಹ ಅನೇಕ ಪ್ರಕರಣಗಳು ಇದೀಗ ಬೆಳಕಿಗೆ ಬರುತ್ತಿವೆ ಎಂದ ಅವರು, ತನಿಖಾ ಸಮಿತಿ ರಚನೆ ಮಾಡಿ ಭ್ರಷ್ಟರ ಬಂಡವಾಳವನ್ನು ಬಯಲಿಗೆಳೆಯಬೇಕೆಂದು ಆಗ್ರಹಿಸಿದರು.
ನಮ್ಮ ನಮ್ಮ ಪ್ರಣಾಳಿಕೆ ಮೇಲೆ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಎಲ್ಲ ರಾಜಕೀಯ ಪಕ್ಷಗಳು ನಾವು ಮತಪ್ರಭುಗಳೆಲ್ಲ ಹತ್ರ ಹೋಗ್ತೇವೆ, ಯಾರಿಗೆ ಆಶೀರ್ವಾದ ಸಿಗ್ತದೆ ಅವ್ರು ಸರ್ಕಾರ ಮಾಡ್ತೀವಿ, ಯಾರ ಆಶೀರ್ವಾದ ಯಾರಿಗೆ ಸಿಗ್ಲಿಲ್ಲ ಅವರು ವಿರೋಧ ಪಕ್ಷದಲ್ಲಿ ಇರ್ತಾರೆ. ಆದ್ರೆ ದಯಮಾಡಿ ನಾನು ಎಲ್ಲ ರಾಜಕೀಯ ಪಕ್ಷಗಳಲ್ಲಿ ನಮ್ಮ ರಾಜ್ಯದಲ್ಲಿ ಮತ್ತೆ ದೇಶದಲ್ಲಿ ಏನು ಕೇಳ್ಕೊಳ್ತೇನೆ ಅಂತ ಹೇಳಿದ್ರೆ, ವನ್ಯಜೀವಿ ಮತ್ತೆ ಮಾನವನ ಸಂಘರ್ಷ ಬಂದಾಗ ನೋಡಿ, ಇಲ್ಲಿ ಸುಮಾರು ತೊಂಬತ್ಮೂರು ಶೇಕಡ ತಮ್ಗೆ ಈಗಾಗಲೇ ಹೇಳ್ದಂಗೆ ಬಡವರು ಗಂಜಿಗೋಸ್ಕರ ಅವರಿಗೆ ಒಂದೇ ಒಂದು ಮಾರ್ಗ ಇರ್ತಕ್ಕಂಥದ್ದು, ಒಂದು ತೋಟಕ್ಕೆ ಹೋಗಿ ಕೆಲಸ ಮಾಡಬೇಕು, ಗಂಜಿ ಕುಡಿಬೇಕು, ಇಲ್ಲ ಅಂತ ಹೇಳಿದ್ರೆ ಹಸಿವಿನಲ್ಲಿ ಸಾಯಬೇಕು. ಆದ್ರಿಂದ ಆತ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಆತ ನಾನು ಹೇಗೋ ಸಾಯ್ಬೇಕಲ್ಲ ಅಂತ ಹೇಳುವಂತ ಒಂದು ನಿರ್ಧಾರ ಬಂದ ತಗೊಳ್ತಕ್ಕಂಥ ಒಂದು ದುಸ್ಥಿತಿ ಇರೋದ್ರಿಂದ ಅವನು ತೋಟಕ್ಕೆ ಹೋಗ್ತಾ ಇದ್ದಾನೆ, ಪಾರ್ಥಿವ ಶರೀರ ವಾಪಸ್ ಬರ್ತಾ ಇದ್ದಾನೆ. ಆದ್ರಿಂದ ಎಲ್ಲರೂ ಸೇರಿ ಒಟ್ಟಾಗಿ ಇದಕ್ಕೆ ವೈಜ್ಞಾನಿಕವಾದಂಥ ಪರಿಹಾರ ಕಂಡುಕೊಳ್ಳೋದಕ್ಕೆ ನಾವೆಲ್ಲರೂ ಎಲ್ಲರೂ ರಾಜಕೀಯ ಪಕ್ಷಗಳೇ ಇರಲಿ, ಸಂಘ ಸಂಸ್ಥೆಗಳೇ ಇರಲಿ, ಸರ್ಕಾರೇತರ ಸಂಸ್ಥೆಗಳೇ ಇರಲಿ, ಅಥವಾ ರೈತರೇ ಇರಲಿ, ಅಥವಾ ಅರಣ್ಯ ಪ್ರದೇಶದಲ್ಲಿ ಇರ್ತಕ್ಕಂಥ ನಾಗರಿಕರು, ನಾವೆಲ್ಲರೂ ಒಂದಾಗಿ ಇದಕ್ಕೆ ಹೋರಾಟ ಮಾಡ್ತಕ್ಕಂಥದ್ದು, ಇದಕ್ಕೆ ಒಂದು ವೈಜ್ಞಾನಿಕ ಪರಿಹಾರ ಕಂಡುಕೊಳ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತ ಹೇಳ್ತಕ್ಕಂಥ ಒಂದು ವಿಚಾರವನ್ನ ನಾನು ಮನವಿ ಮಾಡ್ಕೊಳ್ತೇನೆ. ಪ್ರದೇಶ ಆದ್ರೆ ಮಧ್ಯಪ್ರದೇಶ, ನಾಗಾಲ್ಯಾಂಡ್ ಆದ್ರೆ ನಾಗಾಲ್ಯಾಂಡ್, ತಮಿಳುನಾಡು ತಮಿಳುನಾಡು ಸರ್ಕಾರದ ಮಾತ್ರ ಅಲ್ಲ ಇದು, ಕರ್ನಾಟಕದಲ್ಲಾದ್ರೆ ಕರ್ನಾಟಕ ಸರ್ಕಾರ ಮಾತ್ರ ಅಲ್ಲ, ಕೇಂದ್ರದ ಪರಿಸರ ಇಲಾ ಇಲಾಖೆ ಇದೆ. ಈಗ ಕೇಂದ್ರ ಇಲ್ಲಿ ಶಾಸಕರು ಮತ್ತೆ ಸಂಸದರು ಇಬ್ರು ಒಟ್ಟಾಗಿ ಕೆಲಸ ಇಲ್ಲಿಂತಲ್ಲ, ಇಡೀ ದೇಶದಲ್ಲಿ ಇಡೀ ದೇಶದಲ್ಲಿ ಎಲ್ಲಿ ಸಮಸ್ಯೆ ಇದೆ, ಸಂಸದರು ಕೇಂದ್ರದಿಂದ ಏನೇನು ಕಾನೂನಿನ ಮಾರ್ಪಾಡುಗಳನ್ನ ಮಾಡಬೇಕು, ಎರಡೇ ಆನೆ ಹಿಡೀರಿ, ಮೂರನೇ ಆನೆ ಹಿಡಿಬೇಡಿ ಅಂತ ಹೇಳಿದ್ರೆ ಸಾಧ್ಯ ಇಲ್ಲ ಪರಿಹಾರ ಕಂಡುಕೊಳ್ಳೋದಿಕ್ಕೆ. ಅಥವಾ ನ್ಯಾಷನಲ್ ಟೈಗರ್ ಕನ್ಸರ್ವೇಷನ್ ಅಥಾರಿಟಿಯಿಂದ ಇದೇ ಮಾನದಂಡದಿಂದ ನೀವು ಹುಲಿ ಹಿಡೀರಿ ಅಂತ ಹೇಳಿದ್ರೆ ಹುಲಿ ನಿಮಗೆ ಸಿಕ್ಕೋದಿಲ್ಲ ಸಿಕ್ಕೋದಿಲ್ಲ. ಮೊದಲು ಕ್ಯಾಮ್ರಾ ಅಳವಡಿಕೆ ಮಾಡಿ, ಅದರ ನಂಬರ್ ತಗೊಳ್ಳಿ, ಅದಾದ್ಮೇಲೆ ಅದರ ವಯಸ್ಸನ್ನ ಎರ್ಸಟೈನ್ ಮಾಡಿ, ಅದಾದ್ಮೇಲೆ ಅದಕ್ಕೆ ಸರಿಯಾದಂಥ ಮದ್ದನ್ನ ತಯಾರು ಮಾಡಿ, ಅದಾದ್ಮೇಲೆ ಅದಕ್ಕೆ ಒಂದು ವಾರ ಸಮಯ ಹೋಗ್ತದೆ, ಹುಲಿ ಆ ಊರಲ್ಲಿ ಇರೋದಿಲ್ಲ. ಅದರಿಂದ ಕೆಲವು ಕಾನೂನಿನ ಮಾರ್ಪಾಡುಗಳನ್ನು ಕೂಡ ನಾವು ವೈಜ್ಞಾನಿಕವಾಗಿ ಕಾರ್ಯಾಚರಣೆ ಮಾಡಬೇಕಾದ್ರೆ ಮಾಡಬೇಕಾಗ್ತದೆ. ಅದನ್ನ ಕೇಂದ್ರ ರಾಜ್ಯ ಸರ್ಕಾರಗಳು ಒಟ್ಟಾಗಿ ಕೆಲಸ ಮಾಡ್ತಕ್ಕಂಥ ಕೆಲಸ ಇದೆ. ಪ್ರತಿ ರಾಜ್ಯದಿಂದ ಕೇಂದ್ರದ ಜೊತೆ ಸಮಾಲೋಚನೆ ನಡೆಸುವಂತ ನಿಟ್ಟಿನಲ್ಲಿ ಶಾಸಕರ ಜೊತೆ ಆಯಾ ಸರ್ಕಾರಗಳು ಒಂದು ಕೊಂಡಿಯಾಗಿ ಕೆಲಸ ಮಾಡ್ತಕ್ಕಂಥವ್ರನ್ನು ಕೂಡ ಇಷ್ಟೊಂದು ಅಧಿಕಾರಿಗಳಿದ್ದಾರಲ್ಲ, ಕೆಲವು ಅಧಿಕಾರಿಗಳು ಕೆಲಸ ಮಾಡ್ತಾರೆ, ಕೆಲವು ಅಧಿಕಾರಿಗಳು ಸೋಮಾರಿಗಳಾಗಿದ್ದಾರೆ. ಕೆಲಸ ತಗೊಳ್ಬೇಕಾಗ್ತದೆ ನಾವು ವ್ಯವಸ್ಥೆಯಿಂದ. ವ್ಯವಸ್ಥೆಯನ್ನ ವೈಜ್ಞಾನಿಕವಾಗಿ ನಾವು ಸರಿ ಮಾಡದೇ ಇದ್ರೆ, ಕೆಲಸ ತಗೊಳ್ಳದೇ ಇದ್ರೆ, ಇದೇ ರೀತಿ ಏನು ಇಪ್ಪತ್ತೈದು ವರ್ಷ ನಡೀತಾ ಇದೆ, ಮುಂದಿನ ಇಪ್ಪತ್ತೈದು ವರ್ಷ ಕೂಡ ಇದೇ ರೀತಿ ನಡೀತಾ ಹೋಗ್ತದೆ. ಅಮೂಲ್ಯ ಜೀವಗಳನ್ನ ಕಳ್ಕೊಂಡು ಕಳ್ಕೊಳ್ತೇವೆ, ಹಸುಗಳನ್ನ ರೈತ ಕಳ್ಕೊಳ್ತಾನೆ, ಏನು ಹಾಲು ಕೊಡ್ತದೆ, ಏನು ಮೂರ್ನಾಲ್ಕು ತಿಂಗಳು ನಮ್ಮ ಜಿಲ್ಲೆಯಲ್ಲಿ ಕೆಲಸನೇ ಸಿಕ್ಕೋದಿಲ್ಲ ಶ್ರಮಜೀವಿಗಳಿಗೆ. ಎಲ್ಲೋ ಒಂದು ಐವತ್ತು.
ರಾಜ್ಯ ಕಾಂಗ್ರೆಸ್ ಸರ್ಕಾರವು ಆನೆಗಳ ಪುನರ್ವಸತಿಗೆ ಕೈಗೊಂಡಿರುವ ವೈಜ್ಞಾನಿಕ ಯೋಜನೆ ಫಲಪ್ರದವಾಗಬೇಕಾದರೆ ಎಲ್ಲ ಪಕ್ಷಗಳು, ಎಲ್ಲ ಜನಪ್ರತಿನಿಧಿಗಳು ಹಾಗೂ ನಾಗರಿಕರು ಒಮ್ಮತದ ಸಹಕಾರ ನೀಡಬೇಕು. ಜೊತೆಗೆ ಕರ್ನಾಟಕ ಹಾಗೂ ಕೇಂದ್ರದ ಅರಣ್ಯ ಕಾನೂನುಗಳಲ್ಲಿ ಕೆಲವು ಬದಲಾವಣೆ ಆಗಬೇಕಿದೆ ಎಂದು ಸಂಕೇತ್ ಪೂವಯ್ಯ ಅಭಿಪ್ರಾಯಿಸಿದರು.